ಹಾವೇರಿಯಲ್ಲಿ PDO ಎಡವಟ್ಟು, ಮಕ್ಕಳಿಗೆ ಸಂಕಷ್ಟ ಎದುರಾಗಿದೆ. ಕೊಟ್ಟಿದ್ದು ಶಾಲೆ ಕಟ್ಸೋದಕ್ಕೆ ಅಂತ ಜಾಗ, ಆದ್ರೆ ಆಗಿದ್ದೇ ಬೇರೆ. ಕೋಟ್ಯಾಂತರ ರೂಪಾಯಿ ಜಾಗ ಕಾನೂನು ಬಾಹಿರವಾಗಿ ಬಳಕೆ ಆಗ್ತಾ ಇದೆ. ಜಾಗ ಕೊಟ್ಟಿದ್ದು ಶಾಲೆ ಕಟ್ಸೋದಕ್ಕೆ, ಆದ್ರೆ ಇಲ್ಲಾಗಿದ್ದೇ ಬೇರೆ. PDO ಎಡವಟ್ಟಿಗೆ ಜಾಗನೂ ಇಲ್ಲ, ಶಾಲೆನೂ ಇಲ್ಲ. ಶಾಲೆ ನಿರ್ಮಿಸೋ ಜಾಗದಲ್ಲಿ ಕುಡಿಯೋ ನೀರಿನ ಕಟ್ಟಡ ನಿರ್ಮಾಣ ಆಗಿದೆ. ಹಾವೇರಿ ಹಿರೇಕೆರೂರಿನ ಕೋಡ ಗ್ರಾಮದಲ್ಲಿ ಆದಂತ ಎಡವಟ್ಟಿದು. ಶಾಲೆಗಾಗಿ ಕೋಟಿ ಬೆಲೆ ಬಾಳೋ ಜಾಗವನ್ನ ದಾನವಾಗಿ ಕೊಟ್ಟಿದ್ರು. ನಾಗೇಶ್ವರ್ ವಿಜಾಪುರ 10 ಗುಂಟೆ ಜಾಗವನ್ನ ದಾನ ಕೊಟ್ಟಿದ್ರು. PDO ಕೆಎಂ ಬನ್ನಿ Koda Gram Panchayat ಅಧ್ಯಕ್ಷರ ಎಡವಟ್ಟಿದು. ಠರಾವು ಪಾಸ್ ಮಾಡಿ ಕೋಟಿ ಬೆಲೆ ಬಾಳೋ ಜಾಗವನ್ನ ಬಳಕೆ ಮಾಡಿಕೊಂಡಿದ್ದಾರೆ. ಕುಡಿಯೋ ನೀರಿನ ಯೋಜನೆಗೆ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಶಾಲೆಯನ್ನ ಕಟ್ಸೋದಕ್ಕೆ ಜಾಗ ಕೊಡಿ ಅಂತ ಗ್ರಾಮಸ್ಥರು ಪಟ್ಟಿಡಿದಿದ್ದಾರೆ. ಈಗ ಶಾಲೆಗಾಗಿಯೇ ದಾನವಾಗಿ ಕೊಟ್ಟಂತ ಜಾಗ, ಕೋಟಿ ಕೋಟಿ ಬೆಲೆ ಬಾಳೋ ಜಾಗ ಅದು. ಆ ಜಾಗದಲ್ಲಿ ಶಾಲೆ ನಿರ್ಮಿಸೋ ಬದಲು ಬೇರೆಯದೇ ಕಟ್ಟಡ ನಿರ್ಮಾಣ ಆಗಿದೆ. ಹಾವೇರಿ ಹಿರೇಕೆರೂರಿನ ಕೋಡ ಗ್ರಾಮದಲ್ಲಿ ಆದಂತ ಎಡವಟ್ಟಿದು. PDO ಕೆಎಂ ಬನ್ನಿ Koda Gram Panchayat ಅಧ್ಯಕ್ಷರ ಎಡವಟ್ಟಿಗೆ ಶಾಲೆ ಇಲ್ಲದಂತಾಗಿದೆ ಈಗ ಗ್ರಾಮದಲ್ಲಿ. ಶಾಲೆ ಕಟ್ಸೋಕೆ ಜಾಗ ಕೊಡಿ ಅಂತ ಗ್ರಾಮಸ್ಥರು ಪಟ್ಟಿಡಿದಿದ್ದಾರೆ. ಕುಡಿಯೋ ನೀರಿನ ಯೋಜನೆಯ ಕಟ್ಟಡ ನಿರ್ಮಾಣ ಆಗಿದೆ ಅದೇ ಜಾಗದಲ್ಲಿ. ಶಾಲೆ ನಿರ್ಮಿಸೋ ಜಾಗದಲ್ಲಿ ಕುಡಿಯೋ ನೀರಿನ ಕಟ್ಟಡ. ಹಾವೇರಿ ಹಿರೇಕೆರೂರಿನ ಕೋಡ ಗ್ರಾಮದಲ್ಲಿ ಆದಂತ ಎಡವಟ್ಟಿದು. PDO ಎಡವಟ್ಟಿಗೆ ಮಕ್ಕಳು ಕಷ್ಟಪಡೋ ಹಾಗಾಯ್ತು.
ಸಮಸ್ಯೆ ಸುಮಾರು 10-15 ದಿವಸಗಳಿಂದ ಈ ಗ್ರಾಮದ ಯುವಕ ಸ್ನೇಹಿತರು ನನ್ನ ಗಮನಕ್ಕೂ ತಂದರು. ಕಾಗದಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ತಾವು ಹೇಳಿದಾಗೆ 2012ರಲ್ಲಿ ಗ್ರಾಮ ಪಂಚಾಯತಿಯವರು ಅದನ್ನು ರಾಜ್ಯಪಾಲರ ಹೆಸರಲ್ಲಿ ನೋಂದು ಮಾಡಿ ಕೊಟ್ಟರು. ನೋಂದು ಮಾಡಿ ಕೊಟ್ಟ ಮೇಲೆ ಏನಾಗೈತಿ, ನಾನು ಮತ್ತೆ ಚೆಕ್ ಮಾಡಿದಾಗ ನಾನು ಅದು BO officer head master ಇಟ್ಕೊಂಡು ಕೂತ್ಕೊಂಡ, ಗ್ರಾಮ ಪಂಚಾಯತಿಯವರು ಮಾಡಿ ಕೂತ್ಕೊಂಡ್ಬಿಟ್ರು. ಬಟ್ ಅದು ಇದು ಇಶ್ಯೂ ಬರೋವರೆಗೂ ಶಾಲೆಗೆ ಆ ಜಾಗ ಕೊಟ್ಟಾರಂತಲೇ ಯಾರಿಗೂ ಗೊತ್ತಿದ್ದಿಲ್ಲ, ಅದು ಹಂಗಿತ್ತು.
ಇದು Asianet news network ಪ್ರಸ್ತುತಿ.